ನಮಸ್ಕಾರ ಸ್ನೇಹಿತರೆ, ಒಂದು ಸಣ್ಣ ಕತೆ. ಒಂದು ಕಾಗೆ ಒಂದಿನ ಕುತ್ಕೊಂಡು ಯೋಚನೆ ಮಾಡ್ತಾ ಇತ್ತು, ಅಯ್ಯೋ ನಾನು ಈ ಥರ ಇದ್ದೀನಲ್ಲ, ಯಾರೂ ನನ್ನ ಮಾತಾಡ್ಸಲ್ಲ, ಎಷ್ಟು ದುಃಖ ಆಗ್ತಾ ಇದೆ, ಬೇರೆಯವರೆಲ್ಲ ಎಷ್ಟೊಂದು ಚೆನ್ನಾಗಿದ್ದಾರೆ ಅಂತ. ಸರಿ, ಇದ್ರ ದುಃಖ ಇನ್ನೂ ಜಾಸ್ತಿ ಆಗೋಕ್ಕೇನಾಯ್ತು ಅಂತಂದ್ರೆ, ಎದುರುಗಡೆ ಒಂದು ಹಂಸ ಪಕ್ಷಿ ಹಾರೋಗ್ತಾ ಇತ್ತು. ಕಾಗೆಗೆ ಅದನ್ನ ನೋಡಿ ಇನ್ನೂ ಬೇಜಾರಾಗೋಕೆ ಶುರುವಾಯಿತು. ಏನು ಹಂಸ ಎಷ್ಟು ಬೆಳ್ಳಗೆ ಹೊಳಿತಾ ಇದೆ, ಇದ್ರೆ ಈ ಥರ ಇರಬೇಕಪ್ಪ ಜೀವನದಲ್ಲಿ ಅಂತ. ಸರಿ, ಇದು ಆ ಹಂಸದ ಜೊತೆನೆ ಹಿಂದೆ ಹಾರ್ಕೊಂಡೋಯ್ತು. ನಿಲ್ಲಿಸ್ತು, ಒಂದು ನಿಮಿಷ ಒಂದು ನಿಮಿಷ ನಿಮ್ಮ ಹತ್ರ ಮಾತಾಡಬೇಕು. ಹಂಸ ನಿಂತ್ಕೊಂಡು ಕೇಳ್ತಿ, ಏನಪ್ಪ? ಅಲ್ಲ, ನೀವು ಎಷ್ಟೊಂದು ಚೆನ್ನಾಗಿದ್ದೀರಲ್ಲ, ಬೆಳ್ಳಗೆ ಹೊಳಿತಾ ಇದ್ದೀರಲ್ಲ, ಎಷ್ಟು ಸಂತೋಷವಾಗಿರ್ಬೇಕಲ್ಲ ನೀವು, ನಾನು ನೋಡಿ ಹೆಂಗಿದ್ದೀನಿ. ಹಂಸ ಹೇಳ್ತಾ, ಅಯ್ಯೋ ನನ್ನ ಸಂತೋಷ ಇರ್ಲಿ ಕಣಪ್ಪ, ನನಗೆ ಗಿಳಿನ ನೋಡ್ದಂಗೆಲ್ಲ ಹೊಟ್ಟೆ ಉರಿಯುತ್ತೆ, ನಂದು ಬರೀ ಬಿಳಿ, ಆ ಗಿಳಿ ನೋಡೋ ಎಷ್ಟು ಚೆನ್ನಾಗಿದೆ, ಗ್ರೀನ್ ಕಲರು, ಆ ರೆಡ್ ಬೀಕು ಅಲ್ವಾ, ಎಷ್ಟೊಂದು ಚೆನ್ನಾಗಿದೆ. ಆ ಗಿಳಿನ ನೋಡ್ದಾಗೆಲ್ಲ ನಾನು ಅನ್ಸೋದು ಗಿಳಿ ತುಂಬ ಚೆನ್ನಾಗಿದೆ ಅನ್ಸುತ್ತೆ ನನಗೆ. ಸರಿ, ಕಾಗೆ ಏನು ಮಾಡ್ತು, ಈ ಹಂಸನ ಬಿಟ್ಬಿಡ್ತು, ಗಿಳಿ ಹುಡ್ಕೊಂಡು ಹೋಯ್ತು. ಒಂದ್ ಕಡೆ ಗಿಳಿ ಕೂತಿತ್ತು. ಹೇಳ್ತು, ಗಿಳಿ ನೀನು ನೋಡಿದ್ರೆ ನಂಗೆ ಸಂತೋಷ ಆಗುತ್ತೆ. ಹಂಸನೂ ಅದೇ ಹೇಳ್ತಾ ಇದ್ದ, ನೀನು ಎಷ್ಟೊಂದು ಸುಂದರವಾಗಿದೆಯಲ್ಲ, ಫುಲ್ ಹಸಿರು ಬಣ್ಣ, ಆಮೇಲೆ ಕೆಂಪು ಮೂತಿ, ಕೊಕ್ಕು, ನೀನು ನೋಡೋಕ್ಕೆ ಸಂತೋಷ ಅಲ್ವಾ, ನೀನು ತುಂಬ ಸಂತೋಷವಾಗಿದ್ದಿ ತಾನೆ? ಗಿಳಿ ಹೇಳ್ತು, ಅಯ್ಯೋ ನನ್ನ ಸಂತೋಷ ಇರಲಿ ಬಿಡಪ್ಪ, ನನಗೇನಾಗುತ್ತೆ ಈ ನವಿಲನ್ನು ನೋಡ್ದಾಗೆಲ್ಲ ಹೊಟ್ಟೆ ಉರಿತಾ ಇರುತ್ತೆ ನನಗೆ, ನನಗೆ ಬರೀ ಎರಡೇ ಕಲರು, ಕೆಂಪು ಗ್ರೀನು, ಆ ನವಿಲು ನೋಡಪ್ಪ ಎಷ್ಟು ಕಲರು, ಇದ್ದರೆ ಆ ಥರ ಇರಬೇಕು ಜೀವನದಲ್ಲಿ. ಸರಿ, ಕಾಗೆ ಏನು ಮಾಡ್ತು, ಹುಡ್ಕೊಂಡು ಹುಡ್ಕೊಂಡು ಹೋಯ್ತು. ಒಂದು ನವಿಲು ಪಾಪ ಒಂದು ಝೂನಲ್ಲಿತ್ತು. ಆ ಝೂ ಒಳಗಡೆ ಕಾಗೆ ನುಗ್ಕೊಂಡು ಹೋಯ್ತು. ಜನಗಳೆಲ್ಲ ಹೋದ್ಮೇಲೆ ನವಿಲನ್ನು ಕೇಳ್ತು, ನವಿಲೇ ನೀನು ಎಷ್ಟೊಂದು ಚೆನ್ನಾಗಿದೆಯಲ್ಲ, ಎಲ್ಲರೂ ನಿನ್ನ ಹೊಗಳ್ತಾರೆ ನೋಡು, ಎಷ್ಟೊಂದು ಜನ ಬರ್ತಾ ಇದ್ದಾರೆ ನೀನು ನೋಡೋಕ್ಕೆ, ನಿಜವಾಗ್ಲೂ ಸಂತೋಷವಾಗಿ ಖುಷಿಯಾಗಿರೋ ನೀನೇ ತಾನೇ ಇಷ್ಟೆಲ್ಲ ಕಲರ್ ಇಟ್ಕೊಂಡು. ಆ ನವಿಲಂತೂ ಹೇಳ್ತು, ಅಯ್ಯೋ ನನ್ನ ಕಷ್ಟ ಯಾರಿಗೆ ಹೇಳಿಯಪ್ಪ, ನಾನು ಈ ಕಲರ್ ಕಲರ್ ಆಗಿದ್ದೀನಿ ನೋಡು, ತಂದು ಈ ಝೂನಲ್ಲಿ ಇಟ್ಬಿಟ್ಟಿದ್ದಾರೆ. ಎಲ್ಲರಿಗೂ ಏನನ್ಸುತ್ತೆ, ಇಷ್ಟೊಂದು ಜನ ಬರ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ನೋಡಕ್ ಬರ್ತಾ ಇದ್ದಾರೆ, ನವಿಲು ಭಾಳ ಚೆನ್ನಾಗಿದೆ, ಖುಷಿಯಾಗಿದೆ ಅನ್ಕೋತಾರಲ್ಲ, ನನಗೆ ನಿಜವಾಗ್ಲೂ ಜೈಲಲ್ಲಿ ಇಟ್ಟಂಗಾಗಿದೆ ಅಷ್ಟೆ. ಒಬ್ರ ಹತ್ರ ಮಾತಾಡಂಗಿಲ್ಲ, ನಿನ್ ಥರ ಫ್ರೀ ಆಗಂಗಿಲ್ಲ. ನಿಜವಾಗ್ಲೂ ಜೀವನದಲ್ಲಿ ಸಂತೋಷವಾಗಿರೋನು ನೀನೇ, ಯಾಕೆ ನೀನು ಫ್ರೀಯಾಗಿ ಎಲ್ಲಾದರೂ ಹೋಗ್ಬೋದು, ಏನಾದರೂ ಮಾಡ್ಬೋದು, ಯಾರ ಹತ್ರ ಆದರೂ ಮಾತಾಡ್ಬೋದು, ಕರೆಕ್ಟ್ ಅಲ್ಲ? ನಿಜವಾಗ್ಲೂ ಆನಂದವಾಗಿರೋನು ನಂಗೆ ಹೋಲ್ಸಿದ್ರೆ ನೀನೇ ಕಣಪ್ಪ ಅಂತ ಕಾಗೆಗೆ ಹೇಳ್ತು. ಕಾಗೆ ಈ ಈ ಮಾತು ಕೇಳಿ ಸಮಾಧಾನ ಆಯಿತು. ಆ ಪರವಾಗಿಲ್ಲಪ್ಪ, ಇವ್ರಿಗೆಲ್ಲ ಹೋಲ್ಸಿದ್ರೆ ನಾನು ಹೆಂಗೆ ಇದ್ರು ನಾನು ನಿಜವಾಗ್ಲೂ ಚೆನ್ನಾಗಿದ್ದೀನಿ ಅಂತ ಖುಷಿಯಾಗಿ ಹಾರ್ಕೊಂಡು ಹೋಯ್ತು. ಸ್ನೇಹಿತರೆ, ಕತೆ ನಮ್ಗೆ ಅನ್ವಯಿಸುತ್ತೆ ತಾನೆ? ಎಷ್ಟೊಂದು ಜನ ನಾವು ಬೇರೆಯವ್ರಿಗೆ ಹೋಲಿಸ್ಕೊಂಡು ಅನ್ಕೋತೀವಲ್ಲ, ಆಹಾ ಅವ್ರಿಗೇನಪ್ಪ ಭಾಳ ಚೆನ್ನಾಗಿದ್ದಾರೆ ಅಂತ. ಪಾಪ ಅವ್ರನ್ನ ಕೇಳಿದ್ರೆ ಮಾತ್ರ ಅವ್ರ ಕಷ್ಟ ಅರ್ಥ ಆಗುತ್ತೆ ನಮಗೆ ಅಲ್ವಾ? ಆದ್ರಿಂದ ದೇವ್ರು ನಮ್ಗೇನು ಕೊಟ್ಟಿದ್ದಾನೋ, ನಾವು ಹೆಂಗಿದೀವೋ ಹಾಗೆ ಸಂತೋಷವಾಗಿದ್ಬಿಟ್ರೆ ನಾವು ಸಂತೋಷವಾಗಿರ್ತೀವಿ, ಎಲ್ಲರೂ ಸಂತೋಷವಾಗಿರ್ತಾರೆ ಅಲ್ವಾ? Thank you so much for watching. Thank you.